ನಮಸ್ಕಾರ ಸ್ನೇಹಿತರೆ, ಲೋಕಸಭಾ ಚುನಾವಣೆಯ ನಾಲ್ಕನೇ ಹಂತವು ಈಗಾಗಲೇ ಮುಗಿದಿದ್ದು, ರಾಜಕೀಯ ವಲಯದಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ತೀವ್ರಗೊಂಡಿದೆ. ಇದರ ನಡುವೆ ಮಹಾರಾಷ್ಟ್ರ ಸಿಎಂ ಏಕನಾಥ ಶಿಂಧೆ ಹೇಳಿರುವ ಈ ಮಾತು ರಾಜಕೀಯ ವಲಯದಲ್ಲಿ ಕೋಲಾಹಲ ಎಬ್ಬಿಸಿದೆ. ಅದರಲ್ಲೂ ಈ ಮಾತು Karnataka ರಾಜ್ಯಕ್ಕೆ ಅನ್ವಯಿಸುವುದರಿಂದ Karnataka ರಾಜಕೀಯದಲ್ಲಿ ತಲ್ಲಣ ಉಂಟುಮಾಡಿದೆ. ಹೌದು, ಮಹಾರಾಷ್ಟ್ರ ಸಿಎಂ ಏಕನಾಥ ಶಿಂಧೆಯು ಸತಾರಾ ಲೋಕಸಭಾ ಸಭೆಯಲ್ಲಿ ಪ್ರಚಾರದ ವೇಳೆ ಮಾತನಾಡುವಾಗ, ನಾನು ಇತ್ತೀಚೆಗೆ Karnataka ಕ್ಕೆ ಹೋಗಿದ್ದೆ. ಅಲ್ಲಿ ನನ್ನ ಬಳಿ ಕೆಲವು ಬಿಜೆಪಿ ಮುಖಂಡರು ನಾಥಾ ಆಪರೇಷನ್ ಬಗ್ಗೆ ಮಾತನಾಡಿದರು. ಆಗ ನಾನು ನಾಥಾ ಆಪರೇಷನ್ ಅಂದರೆ ಏನು ಎಂದು ಕೇಳಿದೆ. ಆಗ ಅವರು ಮಹಾರಾಷ್ಟ್ರದಲ್ಲಿ ನೀವು ಮಾಡಿರುವ ಆಪರೇಷನ್ ಯಶಸ್ವಿಯಾಗಿದೆ. ಈ ರೀತಿಯ ಆಪರೇಷನ್ ಮಾಡಲು ನೀವು ನಮಗೆ Karnataka ದಲ್ಲಿ ಬೆಂಬಲ ನೀಡಬೇಕು ಎಂದು ಹೇಳಿದರು. ಇದಕ್ಕೆ ನಾನು ಒಪ್ಪಿಗೆ ಸೂಚಿಸಿದ್ದೇನೆ ಎಂದು ಹೇಳುವ ಮೂಲಕ Karnataka ಸರ್ಕಾರವನ್ನು ಬೀಳಿಸುವುದಕ್ಕೆ ಖೆಡ್ಡಾ ತೋಡಲಾಗಿದೆ ಎಂದು ಹೇಳಿದ್ದಾರೆ. Karnataka ದ ಕೆಲವು ಬಿಜೆಪಿ ಮುಖಂಡರು ಕೂಡ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ Karnataka ದ ಕಾಂಗ್ರೆಸ್ ಸರ್ಕಾರವು ಇರಲ್ಲ, ಅದು ಬೀಳುತ್ತದೆ ಎಂದು ಹೇಳುವುದನ್ನು ನೀವು ಕೇಳಿರಬಹುದು. ಈಗ ಈ ಮಾತಿಗೆ ಏಕನಾಥ್ ಶಿಂಧೆಯವರು ಹೇಳಿರುವ ಈ ಮಾತು ಅವರ ಹೇಳಿಕೆಗಳಿಗೆ ಮತ್ತಷ್ಟು ಪುಷ್ಟಿಯನ್ನು ನೀಡಿದಂತೆ ಆಗುತ್ತಿದೆ. ಆದರೆ ಮಹಾರಾಷ್ಟ್ರದಲ್ಲಿ ಮಾಡಿದಂತೆ Karnataka ದಲ್ಲಿ ಈ ಪ್ರಯತ್ನವನ್ನು ಮಾಡಲು ಸಾಧ್ಯವೇ? Karnataka ದಲ್ಲಿ ಭದ್ರವಾಗಿರುವ ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸುವುದು ಅಷ್ಟು ಸುಲಭವೇ ಎಂದು ಮುಂದೆ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ಕಳೆದ ಸಲ ನಡೆದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಏನಾಯಿತು ಎಂದು ಸ್ವಲ್ಪ ಗಮನ ಹರಿಸೋಣ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣೆಗೂ ಮೊದಲು ಬಿಜೆಪಿ ಮತ್ತು ಶಿವಸೇನೆ ಮೈತ್ರಿ ಮಾಡಿಕೊಂಡಿದ್ದವು. ನಂತರ ಫಲಿತಾಂಶ ಬಂದಾಗ ಬಿಜೆಪಿ 105 ಸೀಟು ಮತ್ತು ಶಿವಸೇನೆಯು 56 ಸೀಟುಗಳಲ್ಲಿ ಗೆದ್ದವು. ಇದರ ಮೂಲಕ ಮ್ಯಾಜಿಕ್ ಸಂಖ್ಯೆ 145 ಅನ್ನು ಈ ಎರಡೇ ಪಕ್ಷಗಳು ದಾಟಿದವು. ಈ ಮೂಲಕ ಸರಕಾರ ಕಟ್ಟುವ ಪ್ರಕ್ರಿಯೆ ಪ್ರಾರಂಭವಾಯಿತು. ಆದರೆ ಇದರ ಮಧ್ಯದಲ್ಲಿ ಉದ್ಧವ್ ಠಾಕ್ರೆಯವರು ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀಡಬೇಕೆಂದು ಬಿಜೆಪಿಯನ್ನು ಒತ್ತಾಯಿಸಿದರು. ಆದರೆ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಬಿಜೆಪಿಯು ನಾವು 105 ಸ್ಥಾನಗಳಲ್ಲಿ ಗೆದ್ದಿದ್ದೇವೆ, ನೀವು ಕೇವಲ 56 ಸ್ಥಾನಗಳಲ್ಲಿ ಗೆದ್ದು ನಿಮಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೇಳುವುದು ತಪ್ಪು ಎಂದು ಹೇಳಿತು.
ಆದರೆ ಉದ್ಧವ್ ಠಾಕ್ರೆಯು ತನ್ನ ಹಠವನ್ನು ಬಿಡಲಿಲ್ಲ. ಇದರಿಂದ ಎರಡು ಪಕ್ಷಗಳ ನಡುವೆ ಬಿರುಕು ಉಂಟಾಯಿತು. ನಂತರ ಮುಂದುವರಿದು ಶಿವಸೇನೆಯು ಬಿಜೆಪಿಯ ಮೈತ್ರಿಯನ್ನು ಮುರಿದುಕೊಂಡು ಹೊರಗೆ ಬಂದು ಎನ್ಸಿಪಿ ಮತ್ತು ಕಾಂಗ್ರೆಸ್ ಜೊತೆ ಸೇರಿಕೊಂಡು ಮಹಾರಾಷ್ಟ್ರದಲ್ಲಿ ಸರ್ಕಾರವನ್ನು ನಡೆಸಿತು. ಇದರಲ್ಲಿ ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿಯಾದರು. ಆದರೆ ಈ ರೀತಿಯ ಮೈತ್ರಿ ಶಿವಸೇನೆಯ ಕೆಲವು ಶಾಸಕರುಗಳಿಗೆ ಅಸಮಾಧಾನವನ್ನು ಉಂಟುಮಾಡಿತು. ಈ ಅಸಮಾಧಾನವು 2022ರಲ್ಲಿ ಸ್ಫೋಟಗೊಂಡಿತು. ಶಿವಸೇನೆಯ ಪ್ರಮುಖ ನಾಯಕ ಏಕನಾಥ ಶಿಂದೆ ಸರ್ಕಾರದಿಂದ ಹೊರಬಂದು ತನ್ನೊಂದಿಗೆ 39 ಶಿವಸೇನೆ ಶಾಸಕರು ಮತ್ತು 10 ಸ್ವತಂತ್ರ ಶಾಸಕರುಗಳನ್ನು ಕರೆದುಕೊಂಡು ಏಕಾಏಕಿ ನಾಪತ್ತೆಯಾಗಿಬಿಟ್ಟರು. ಇದರಿಂದ ಅಲ್ಪ ಮತಕ್ಕೆ ಕುಸಿದ ಶಿವಸೇನೆ ಎನ್ಸಿಪಿ ಕಾಂಗ್ರೆಸ್ ಮೈತ್ರಿ ಸರ್ಕಾರವು ಬಿದ್ದು ಹೋಯಿತು. ನಂತರ ಏಕನಾಥ ಶಿಂಧೆಯ ಬಣದ ಶಿವಸೇನೆ ಮತ್ತು ಬಿಜೆಪಿ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚಿಸಿದವು. ಇದರಲ್ಲಿ ಏಕನಾಥ ಶಿಂಧೆಯನ್ನು ಮಹಾರಾಷ್ಟ್ರದ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಯಿತು. ಈಗ ಅದೇ ಶಿಂಧೆ Karnataka ದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸುವುದರ ಬಗ್ಗೆ ಮಾತನಾಡುತ್ತಿದ್ದಾರೆ. ಆದರೆ ಇದು ಅಷ್ಟು ಸುಲಭದ ಕೆಲಸವೇ ಎಂದು ನೋಡುತ್ತಾ ಹೋದರೆ ಖಂಡಿತ ಸಾಧ್ಯವಿಲ್ಲದ ಕೆಲಸ. ಹಾಗಂತ ಅಸಾಧ್ಯವೂ ಏನಲ್ಲ. ಹಾಗಾದರೆ ಯಾಕೆ ಸಾಧ್ಯವಿಲ್ಲ ಎಂದು ನೋಡುವುದಾದರೆ, Karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ 136 ಭರ್ಜರಿ ಬಹುಮತವನ್ನು ಹೊಂದಿದೆ. ಜೊತೆಗೆ ಎರಡು ಪಕ್ಷೇತರ ಶಾಸಕರ ಬೆಂಬಲವೂ ಕಾಂಗ್ರೆಸ್ಗೆ ಇದೆ. ಹೀಗಾಗಿ ಸರ್ಕಾರವನ್ನು ಬೀಳಿಸುವುದು ಅಷ್ಟು ಸುಲಭವಲ್ಲ. ಕಳೆದ ಬಾರಿ ಬಿಜೆಪಿಯು ಆಪರೇಷನ್ ಕಮಲ ಮಾಡಿದಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಸರ್ಕಾರ ಇತ್ತು ಮತ್ತು ಬಿಜೆಪಿಯಲ್ಲಿ 105 ಸೀಟುಗಳಿದ್ದವು. ಆದರೂ ಅವತ್ತು ತುಂಬಾ ಕಷ್ಟಪಟ್ಟು ಬಿಜೆಪಿ ಸರ್ಕಾರವು ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರವನ್ನು ಕೆಡವಿ ತನ್ನ ಸರ್ಕಾರವನ್ನು ರಚಿಸಿತು. ಆದರೆ ಈ ಬಾರಿ ಬಿಜೆಪಿಯಲ್ಲಿ ಕೇವಲ 66 ಸೀಟುಗಳಿವೆ. ಜೊತೆಗೆ ಜೆಡಿಎಸ್ನ 19 ಸೇರಿದರೂ ಒಟ್ಟಾರೆ 85 ಸೀಟುಗಳಾಗುತ್ತವೆ. ಇವಾಗ ನೋಡಿದರೂ ಈ ಸರ್ಕಾರಕ್ಕೆ ಅಧಿಕಾರ ನಡೆಸಲು ಸರಳ ಬಹುಮತ ಪಡೆಯಲು 27 ಸೀಟುಗಳ ಅವಶ್ಯಕತೆ ಇದೆ. ಅಂದರೆ siddaramaiya ಸರ್ಕಾರವನ್ನು ಅಲ್ಪಮತಕ್ಕೆ ಕುಸಿಯುವಂತೆ ಮಾಡಲು ಬಿಜೆಪಿ ಕಾಂಗ್ರೆಸ್ನಿಂದ 26ರಿಂದ 28 ಶಾಸಕರನ್ನು ಸೆಳೆಯಬೇಕಾಗುತ್ತದೆ. ಆ ರೀತಿ ಸೆಳೆದರೂ ಅವರು ರಾಜೀನಾಮೆ ಕೊಟ್ಟು ಮತ್ತೆ ಪುನಃ ಚುನಾವಣೆಗೆ ನಿಲ್ಲಬೇಕು, ನಿಂತು ಗೆಲ್ಲಬೇಕು. ಆಗ ಮಾತ್ರ ಬಿಜೆಪಿಯು ಸರ್ಕಾರವನ್ನು ರಚಿಸಲು ಸಾಧ್ಯ. ಆದರೆ ಒಮ್ಮೆ ಗೆದ್ದಿರುವ ಶಾಸಕರು ಆ ಪಕ್ಷದಿಂದ ಹೊರಬಂದು ಮತ್ತೊಂದು ಪಕ್ಷಕ್ಕೆ ಸೇರಿ ಅನರ್ಹರಾಗಿ ಇನ್ನೊಂದು ಪಕ್ಷದಲ್ಲಿ ಪುನಃ ಚುನಾವಣೆಗೆ ನಿಂತು ಗೆಲ್ಲುವಂತಹ ಮೂರ್ಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಒಂದು ವೇಳೆ ಚುನಾವಣೆ ನಡೆಯದೆ ಬಿಜೆಪಿ ಸರ್ಕಾರವು ಕಾಂಗ್ರೆಸ್ ಸರ್ಕಾರವನ್ನು ಕೆಡವಿ ಅಧಿಕಾರ ನಡೆಸಬೇಕಾದರೆ ಕಾಂಗ್ರೆಸ್ನಿಂದ ಕನಿಷ್ಠ 89ರಿಂದ 92 ಶಾಸಕರು ಬಿಜೆಪಿಗೆ ಬರಬೇಕಾಗುತ್ತದೆ. ಆದರೆ ಇದು ಅಸಾಧ್ಯವಾದ ಮಾತು. ಇಷ್ಟೊಂದು ಸಂಖ್ಯೆಯ ಶಾಸಕರನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡಿರುವ ಅಷ್ಟು ದೊಡ್ಡ ನಾಯಕ Karnataka ದಲ್ಲಿ ಯಾರಿದ್ದಾರೆ? ಒಂದು ವೇಳೆ Karnataka ದಲ್ಲಿ ಶಿಂಧೆ ಅಥವಾ ಅಜಿತ್ ಪವಾರ್ನಂತಹ ನಾಯಕರಾದರೂ ಇದ್ದರೆ ಅದು ಸಾಧ್ಯವಾಗಬಹುದು. ಆದರೆ ಮಹಾರಾಷ್ಟ್ರದಲ್ಲಿ ಶಿಂಧೆ ಬಣವು ಮೈತ್ರಿಯಿಂದ ಹೊರಬರಲು ಪ್ರಮುಖ ಕಾರಣ ಹಿಂದುತ್ವ ಸಿದ್ಧಾಂತವಾಗಿತ್ತು. ಜಾತ್ಯತೀತ ಕಾಂಗ್ರೆಸ್ ಸರ್ಕಾರದೊಂದಿಗೆ ಹಿಂದುತ್ವದ ಅಜೆಂಡಾ ಇರುವ ಶಿವಸೇನೆಯು ಒಟ್ಟಿಗೆ ಕೆಲಸ ಮಾಡಲು ಸಾಧ್ಯವಿಲ್ಲ ಎಂದು ಶಿಂಧೆ ಬಣವು ಆ ಮೈತ್ರಿಯಿಂದ ಹೊರಬಂದಿತ್ತು. ಆದರೆ Karnataka ದಲ್ಲಿ ಜಾತ್ಯತೀತ ಕಾಂಗ್ರೆಸ್ ಒಂದೇ ಪಕ್ಷವು ಅಧಿಕಾರದಲ್ಲಿ ಇರುವುದರಿಂದ ಇಲ್ಲಿ ಹಿಂದುತ್ವದ ವಿಷಯ ಬರಲ್ಲ. ಜೊತೆಗೆ ಹಲವು ಶಾಸಕರನ್ನು ತಮ್ಮ ಜೊತೆಗೆ ಕರೆದುಕೊಂಡು ಹೋಗಬಲ್ಲ ನಾಯಕರು Karnataka ದಲ್ಲಿ ಯಾರಾದರೂ ಇದ್ದಾರೆಯೇ ಎಂದು ನೋಡಿದರೆ ಒಮ್ಮೆಗೆ ಇಬ್ಬರು ನಾಯಕರು ಕಣ್ಣ ಮುಂದೆ ಬರುತ್ತಾರೆ. ಒಬ್ಬರು siddaramaiya, ಮತ್ತೊಂದು d.k shivakumar. ಇದರಲ್ಲಿ d.k shivakumar ಗೆ ಮುಖ್ಯಮಂತ್ರಿಯಾಗುವ ಆಸೆ ಇದ್ದು, ಅವರು ಒಂದು ವೇಳೆ ಅಷ್ಟು ಸಂಖ್ಯೆಯ ಶಾಸಕರುಗಳನ್ನು ತನ್ನ ಬಳಿ ಕರೆದುಕೊಂಡು ಬಿಜೆಪಿಗೆ ಬಂದರೆ ಈ ರೀತಿ ಆಗಬಹುದು. ಆದರೆ d.k shivakumar ಅವರ ಪಕ್ಷನಿಷ್ಠೆ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಅವರು ಯಾವತ್ತೂ ಪಕ್ಷಕ್ಕೆ ದ್ರೋಹ ಮಾಡಲಾರದ ವ್ಯಕ್ತಿ. ಹೀಗಾಗಿಯೇ d.k shivakumar Shinde ಮಾತಿಗೆ ಪ್ರತಿಕ್ರಿಯಿಸಿ, ಏಕನಾಥ ಶಿಂಧೆ ಅವರು ಏನೇನೋ ಹೇಳುತ್ತಿದ್ದಾರೆ. ಎನ್ಡಿಎ ನಾಯಕರಿಗೆ ಲೋಕಸಭಾ ಚುನಾವಣೆಯಲ್ಲಿ ಬಹುಮತದಿಂದ ಗೆಲ್ಲುವ ಭರವಸೆ ಇಲ್ಲ. ಹಾಗಾಗಿ ಈ ರೀತಿಯ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಈ ಚುನಾವಣೆ ನಡೆಯಲಿ, ಮುಂದೆ ಕೆಲವೇ ದಿನಗಳಲ್ಲಿ ಮಹಾರಾಷ್ಟ್ರ ಸರ್ಕಾರ ಬೀಳಲಿದ್ದು, ಎನ್ಸಿಪಿ ಕಾಂಗ್ರೆಸ್ ಸರ್ಕಾರ ಮತ್ತು ಉದ್ಧವ್ ಠಾಕ್ರೆಯ ಶಿವಸೇನೆ ಬಣವು ಅಲ್ಲಿ ಸರ್ಕಾರವನ್ನು ನಡೆಸಲಿದೆ ಎಂದು ಹೇಳಿದ್ದಾರೆ. ಇನ್ನೋರ್ವ ಕಾಂಗ್ರೆಸ್ ನಾಯಕ ಮಾತನಾಡಿ, ಶಿಂಧೆಗೆ ತಾಕತ್ತಿದ್ದರೆ ಕಾಂಗ್ರೆಸ್ನ 5 ಶಾಸಕರನ್ನು ಮೊದಲು ಸೆಳೆದು ತೋರಿಸಲಿ ಎಂದಿದ್ದಾರೆ. ಇನ್ನು ಏಕನಾಥ ಶಿಂಧೆಯ ಈ ಮಾತಿಗೆ ಗುಡುಗಿರುವ siddaramaiya ನವರು, ಏಕನಾಥ ಶಿಂಧೆ ಅವರು ಯಾವುದೋ ಭ್ರಮೆಯಲ್ಲಿದ್ದಾರೆ ಎಂದಿದ್ದಾರೆ. ಜೊತೆಗೆ ಇವರ ಮಾತಿಗೆ ಧ್ವನಿಗೂಡಿಸಿರುವ ಸತೀಶ್ ಜಾರಕಿಹೊಳಿ ಅವರು, ನಮ್ಮ ಪಕ್ಷದೊಳಗೆ ಹಲವು ಭಿನ್ನಮತಗಳು ಇರಬಹುದು. ಆದರೆ ಅದು ಪಕ್ಷದೊಳಗೆ ನಾವು ಬಗೆಹರಿಸುತ್ತೇವೆ. ಅದನ್ನು ದೊಡ್ಡದು ಮಾಡಲು ಹೋಗುವುದಿಲ್ಲ.
ಹಾಗಾಗಿ ಏಕನಾಥ ಶಿಂಧೆ ಅವರು ಈ ರೀತಿಯ ಮಾತುಗಳನ್ನು ಹೇಳಿ ಜನರ ದಾರಿ ತಪ್ಪಿಸುವುದನ್ನು ಬಿಡಬೇಕು ಎಂದು ಹೇಳಿದರು. ಹಾಗಾಗಿ Karnataka ದ ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸುವುದು ಅಷ್ಟು ಸುಲಭದ ಮಾತಲ್ಲ ಎಂದು ಇದರಿಂದಲೇ ತಿಳಿಯುತ್ತದೆ. ಆದರೆ ಮೊದಲೇ ಹೇಳಿದಂತೆ ರಾಜಕೀಯದಲ್ಲಿ ಯಾವುದೂ ಅಸಾಧ್ಯವೂ ಅಲ್ಲ. ಯಾಕೆಂದರೆ ಕಾಂಗ್ರೆಸ್ ಸರ್ಕಾರದಲ್ಲಿರುವ ಕೆಲವು ಶಾಸಕರು ಸರ್ಕಾರ ನಾವು ಕೇಳಿದಷ್ಟು ಅನುದಾನ ನೀಡುತ್ತಿಲ್ಲ ಎಂದು ಅಸಮಾಧಾನ ಹೊಂದಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗಾಗಲೇ ಹಲವು ಜನ ಮುಖ್ಯಮಂತ್ರಿ ಆಕಾಂಕ್ಷಿಗಳಿದ್ದಾರೆ. ಇನ್ನು 2.5 ವರ್ಷದ ನಂತರ d.k shivakumar ಮುಖ್ಯಮಂತ್ರಿ ಆಗಬೇಕೆನ್ನುವ ಆಸೆಯನ್ನು ಇಟ್ಟುಕೊಂಡಿರುವುದು ಸುಳ್ಳಲ್ಲ. ಆ ಕ್ಷಣದಲ್ಲಿ ಅಧಿಕಾರ ಹಂಚಿಕೆಯ ಸಮಯದಲ್ಲಿ siddaramaiah ನವರು ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಎನ್ನುವುದರ ಮೇಲೆ ಕಾಂಗ್ರೆಸ್ ಸರ್ಕಾರದ ಹಣೆಬರಹವು ನಿಂತಿರಬಹುದು. ಒಟ್ಟಾರೆಯಾಗಿ 2.5 ವರ್ಷದ ನಂತರ ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಳ್ಳುವ ನಿರ್ಧಾರವನ್ನು d.k shivakumar ಅಥವಾ siddaramaiah ನವರು ಒಪ್ಪಿಕೊಳ್ಳುತ್ತಾರೆಯೇ ಇಲ್ಲವೇ ಅವರ ವೈಯಕ್ತಿಕ ವಿಷಯಗಳನ್ನು ಇಟ್ಟುಕೊಂಡು ರಾಜಕೀಯ ಮಾಡುತ್ತಾರೆಯೇ ಎಂದು ಕಾದು ನೋಡಬೇಕಾಗಿದೆ. ಈ ಎಲ್ಲ ವಿಷಯಗಳನ್ನು ನೋಡಿದ ಬಳಿಕ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಹೇಳಿರುವುದು ಸಾಧ್ಯವೇ ಅಥವಾ ಅಸಾಧ್ಯವೇ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ನಲ್ಲಿ ಬರೆಯಿರಿ.